ಧರ್ಮರಕ್ಷಣೆಯ ಕೂಗು ಜನಿವಾರ ಸಮಿತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ. ಧರ್ಮರಕ್ಷಣೆಗೆ ಮುಂಚೂಣಿಯಾಗಿದ್ದ ತಾಲೂಕು ಜನಿವಾರ ಸಮುದಾಯ ಸಮಿತಿಯವರು ಇಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ದರು. ಸಿಇಟಿ ಪರೀಕ್ಷೆ ಬರೀತಾ ಇದ್ದ ಹಿಂದೂ ವಿದ್ಯಾರ್ಥಿಯೊಬ್ಬರ ಜನಿವಾರವನ್ನ ದುಷ್ಕರ್ಮಿಗಳು ಕತ್ತರಿಸಿರುವ ಅಮಾನವೀಯ ಘಟನೆಯನ್ನ ಕಠಿಣವಾಗಿ ಖಂಡಿಸಲು ಹಾಗೂ ಪಹಲ್ಗಾಮ್ ದಾಳಿಯಲ್ಲಿ ಹಿಂದೂ ಸಮುದಾಯದವರ ಮೇಲೆ ನಡೆದ ಅತ್ಯಾಚಾರವನ್ನ ವಿರೋಧಿಸಲು ಈ ರ್ಯಾಲಿಯನ್ನ ಆಯೋಜನೆ ಮಾಡಲಾಗಿದೆ. ಪ್ರತಿಭಟನಾಕಾರರು ಈ ಉದ್ಭವ ಗಣಪತಿ ದೇವಸ್ಥಾನದ ಬಳಿಗೆ ಜಮಾಯಿಸಿ ಅಲ್ಲಿಂದ ಪ್ರಮುಖ ಬೀದಿಗಳ ಮೂಲಕ ರ್ಯಾಲಿ ಮಾಡಿದ್ರು. ಅಂಬೇಡ್ಕರ್ ಸರ್ಕಲ್ನಲ್ಲಿ ತಲುಪಿದ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ದುಷ್ಕೃತ್ಯಗಳ ವಿರುದ್ಧ ತ್ವರಿತ ಕ್ರಮ ಕೈಗೊಳ್ಳುವಂತೆ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಸಮಿತಿಯ ಪ್ರಮುಖ ಸದಸ್ಯರು, ವಿವಿಧ ಸಮಾಜದ ಪ್ರಮುಖರು ಭಾಗಿಯಾಗಿದ್ದರು.
ಹಿಂದೂ ಧರ್ಮದ ಮೇಲೆ ನಡೆಯುವ ಶೋಷಣೆಗೆ, ಹಿಂದೂ ಧರ್ಮದ ಮೇಲೆ ನಡೆಯುವ ಶೋಷಣೆಗೆ, ಹಿಂದೂ ನರಮೇಧ ಮಾಡಿದ ಉಗ್ರರಿಗೆ, ಹಿಂದೂ ನರಮೇಧ ಮಾಡಿದ ಉಗ್ರರಿಗೆ, ಹಿಂದೂ ನರಮೇಧ ಮಾಡಿದ ಉಗ್ರರಿಗೆ.